ಸಾಕಮ್ಮಂದು ಕತೆ ಇಲ್ವಾ ಇಲ್ಕಲಲ್ಲಿ? ಎಲ್ಲ ಹರಿಶ್ಚಂದ್ರ ಮಕ್ಕಳು ಇವರೆಲ್ಲ, ಕುಮಾರಸ್ವಾಮಿ ಒಬ್ಬನೇ ಕಷ್ಟಪಟ್ಟು ಸಂಪಾದನೆ ಮಾಡಿದ ಜಮೀನು ತಗೊಳ್ರಪ್ಪ, ತಗೊಂಡು ಇಂಟರ್ನ್ಯಾಷನಲ್ ಸರ್ವೇರ್ ಕರ್ಕೊಂಬನ್ನಿ. ಮಾಡಿದ್ದು ಏನೇನಾಗಿದೆ ಹಿಡ್ಕೊಂಡಿದ್ದೀನಿ.
ಸರ್, ನಿಮ್ಮ ಇಲಾಖೆಯಿಂದ ಯಾವುದೇ ಹೊಸ ಪ್ರಾಜೆಕ್ಟ್ ಏನು ಬರ್ತಾ ಇದೆ ಸರ್?
ನಾನು ನಮ್ಮ ಇಲಾಖೆಯಲ್ಲಿ ಹೆವಿ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ದೇಶದಲ್ಲಿ ನೆಟ್ ಝೀರೋ ತರಲಿಕ್ಕೆ ಕಾರ್ಬನ್ನು ಹಲವಾರು ರೀತಿಯಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಮೊದಲು ಫೇಮ್ ಒನ್ನು ಫೇಮ್ ಟು ಇತ್ತು, ಈಗ ಪಿ ಎಮ್ ಇ ಡ್ರೈವ್ ಕಾರ್ಯಕ್ರಮ ಹತ್ತುವರೆ ಸಾವಿರ ಕೋಟಿ ಇವತ್ತು ಎರಡು ಸಾವಿರದ ಮೂವತ್ತಕ್ಕೆ ಇದನ್ನು ಕಡಿಮೆ ಮಾಡ್ತಕ್ಕಂಥದ್ದಕ್ಕೆ ವಾಯುಮಾಲಿನ್ಯನ.